SCST atrocity ಆಕ್ಟ್ಗೆ ತಿದ್ದುಪಡಿ ಮಾಡಬೇಕು. SC-ST ಸಮುದಾಯದ ಒಳಗೆ ಸ್ಪರ್ಶ ಜಾತಿಗಳಿವೆ. ಸೊ ಹಾಗಾಗಿ SC-ST ಒಳಗೂ ಅಟ್ರಾಸಿಟಿ ಆಕ್ಟ್ ಅನ್ನು ತರಬೇಕು ಅಂತ ತುಮಕೂರಿನಲ್ಲಿ ಮಾಜಿ ಸಚಿವ ಎನ್ ಮಹೇಶ್ ಒತ್ತಾಯವನ್ನ ಮಾಡಿದ್ದಾರೆ. ಮಧುಗಿರಿಯಲ್ಲಿ ದಲಿತ ಆನಂದ್ ಕಗ್ಗೊಲೆ ಆಗಿದೆಯಂತೆ, ನೋಡುವ ಅಂತ ನಾನು ಮೈಸೂರಿನಿಂದ ಬಂದಿದ್ದೀನಿ ಅಂತ ತುಮಕೂರಿನಲ್ಲಿ ಮಾಜಿ ಸಚಿವ ಎನ್ ಮಹೇಶ್ ಮಾತನಾಡಿರುವಂಥದ್ದು. ನೋಡಿ, SC-ST atrocity ಆಕ್ಟ್ಗೆ ತಿದ್ದುಪಡಿಯನ್ನ ಮಾಡಬೇಕು. SC-ST ಸಮುದಾಯದ ಒಳಗೂ ಕೂಡ ಸ್ಪೃಶ್ಯ ಜಾತಿಗಳಿವೆ. ಹಾಗಾಗಿ SC-ST ಒಳಗೂ ಕೂಡ ಅಟ್ರಾಸಿಟಿ ಆಕ್ಟನ್ನು ತರಬೇಕು ಅಂತ ತುಮಕೂರಿನಲ್ಲಿ ಮಾಜಿ ಸಚಿವ ಎನ್ ಮಹೇಶ್ ಒತ್ತಾಯವನ್ನ ಮಾಡಿರುವಂಥದ್ದು.
ಇದನ್ನು ಮಾಡಬೇಕು. ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ನಿಮ್ಮ ಮೂಲಕ ಮನವಿ ಮಾಡ್ತೀನಿ, ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿ ಈ ಪ್ರಾವಿಷನ್ನ ಸೇರಿಸ್ಬೇಕು, ನಂಬರ್ 1. ನಂಬರ್ 2, ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾನು ದಲಿತ ರಾಮಯ್ಯ ಅಂತ ಹೇಳ್ಕೊತಾರಲ್ಲ, ಸನ್ಮಾನ್ಯ ಮಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು, ಮಾತೆತ್ತಿದ್ರೆ ಸಂವಿಧಾನದ ಪೀಠಿಗೆ ಓದಿಸ್ತಾರಲ್ಲ ಎಲ್ಲರ ಕಡೆ, ಅವ್ರಿಗೆ ನಾನು ಒತ್ತಾಯ ಮಾಡ್ತೀನಿ, SC STಗಳ ನಡುವೆ ನಡೆದಿರುವಂಥ ಈ ದೌರ್ಜನ್ಯ ಪ್ರಕರಣದಲ್ಲಿ ಇದನ್ನು ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣಿಸಿ SCST atrocity ಆ್ಯಕ್ಟಲ್ಲಿ ಆ ಕುಟುಂಬಕ್ಕೆ, ಸತ್ತಂಥ ಕುಟುಂಬಕ್ಕೆ ಒಂದು ಉದ್ಯೋಗ ಕೊಡಬೇಕು, ಅವ್ರಿಗೆ ಭೂಮಿ ಕೊಡಬೇಕು, ಅವನ ಹೆಂಡ್ತಿಗೆ ಪ್ರತಿ ತಿಂಗಳು 5,000 ರೂಪಾಯಿ ಪೆನ್ಷನ್ ಕೊಡಬೇಕು. ಮತ್ತು ಈ ಆ್ಯಕ್ಟಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿರೋ ಕುಟುಂಬಕ್ಕೆ 8 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಇದೆಲ್ಲವೂ ಇದೆ. ಇದೆಲ್ಲವನ್ನ ಸಮಾಜ ಕಲ್ಯಾಣ ಸಚಿವರು, ಮುಖ್ಯಮಂತ್ರಿಗಳು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಆ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಕೊಡಬೇಕು. ಇಲ್ಲದೇ ಇದ್ರೆ ಆ ಕುಟುಂಬ ಸರ್ವನಾಶ ಆಗೋಗ್ತದೆ. ಇದು ಗೊತ್ತಿರಬೇಕು ಒಂದು ನಾಗರಿಕ ಸರ್ಕಾರಕ್ಕೆ. ಇದು ಒಂದು. ಎರಡನೇದು, ಈ ನಾಗೇಶ್ ಇದ್ದಾನಲ್ಲ, ಗ್ರಾಮ ಪಂಚಾಯತಿ ಸದಸ್ಯ, ಈಗ ಅವನ ಮೇಲೆ ಕೊಲೆ ಕೇಸು ಆಗಿದೆ. ನನಗನ್ಸುತ್ತೆ ಪೊಲೀಸವರು ಈ ಪ್ರಕರಣದಲ್ಲಿ ನಾಗೇಶನ್ನ ಮೇಲೆ ಕೊಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಅವನು ತಪ್ಪಿಸ್ಕೊಳ್ದೇ ಇರೋ ರೀತಿ ಸಾಕ್ಷ್ಯಾಧಾರಗಳನ್ನು ಒದಗಿಸ್ಕೊಡ್ಬೇಕು ಕೋರ್ಟ್ಗೆ. ಎರಡನೇದು, ಈ ರಾಮಕೃಷ್ಣ ಇದ್ದಾನಲ್ಲ, ಅವರ ಅಪ್ಪ, ನಾಗೇಶ್ನವ್ರ ಅಪ್ಪ, ಇವನು ಬಿಲ್ ಕಲೆಕ್ಟರು, CEO ಇಮ್ಮಿಡಿಯೇಟಾಗಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ, CEO ತಕ್ಷಣ ಅವನನ್ನು ಬಿಲ್ ಕಲೆಕ್ಟರ್ ಹುದ್ದೆಯಿಂದ ಡಿಸ್ಮಿಸ್ ಮಾಡಬೇಕು ಅವನ್ನ.